ಹೇಳಿ.
ಸುಮ್ಮನೆ ಬಂದು ಮಾತಾಡೋದಲ್ಲ, ನಾವು ಈಗ ಬಂದಿರೋದೇನಕ್ಕೆ? ಕೊಚ್ಚಿ ಹಾಕ್ತಾರೆ, ಹಿಂಗ್ ಹೋದ್ರೆ ಇವ್ರು ಕೊಚ್ಚಿ ಹಾಕ್ತಾರೆ, ನಾವು ಯಾರ್ದು ನೋಡಿ ಮಾಡ್ಬೇಕು?
ಹಾಂ. ಹಾಂ.
ಕೃಷಿಯನ್ನು ಮಾಡಿ ಮಾಡಿ ಅಂತ ಎಲ್ಲರೂ ಹೇಳ್ತಿದ್ದಾರೆ. ಈ ಥರ ಗದ್ದೆಗೆ ನೀರು ಬಂದರೆ ಕೃಷಿ ಮಾಡುವುದು ಹೇಗೆ? ಮಾಡುವವರು ಮಾಡ್ತಾರಾ? ಯಾರೂ ಮಾಡುವುದಿಲ್ಲ. ನಾವು ಭಾರಿ ಕಷ್ಟದಲ್ಲಿ ಮಾಡ್ತಿದ್ದೇವೆ ಇದನ್ನು. ನಮ್ಮ ಇದರಲ್ಲಿ ಎಲ್ಲ ಎಷ್ಟಾಗ್ತದೆ ಅಷ್ಟು ನಾವು ಪ್ರಯತ್ನ ಪಟ್ಟು ಮಾಡ್ತಿದ್ದೇವೆ. ಇಲ್ಲಿಗೆ ಈ ಥರ ಮಣ್ಣು ನೀರೆಲ್ಲ ಬಂದರೆ ಏನು ಮಾಡುವುದು ನಾವು? ನೀವು ಹೇಳಿ. ಇದಕ್ಕೊಂದು ಪರಿಹಾರ ಬೇಕು. ಯಾವತ್ತಿಂದ ಆಗ್ತಾ ಉಂಟು, ನಾವು ಹೇಳುವುದಷ್ಟು ಹೇಳಿದ್ದೇವೆ.
ಈ ವ್ಯಾಲ್ಯೂಮ್ ಬಿಡ್ಬೇಕು, ಇದರಷ್ಟೇ ಪ್ರಮಾಣದಲ್ಲಿ ಕಂಟಿನ್ಯೂ ಆಗ್ಬೇಕು. ಇದನ್ನ ಸ್ಟ್ರೇಟ್.
ಬಂದು ಹೋದರು, ನೋಡಿ ನೋಡಿದರು. ಈಗ ಒಂದು ಎರಡು ತಿಂಗಳಲ್ಲಿ ಎಲ್ಲ ಕರೆಕ್ಟ್ ಮಾಡಿ ಕೊಡ್ತೇವೆ ಅಂತ ಹೇಳಿದರು, ಆಶ್ವಾಸನೆ ಕೊಟ್ಟಿದ್ದಾರೆ. ಮತ್ತೆ ನೋಡಬೇಕಷ್ಟೆ.
ಈ ಮೊದಲು ಕೂಡ ನೀವು ಹೇಳಿಲ್ವಾ?
ನಾವು ಎರಡು ಮೂರು ಸಾರಿ, ಎರಡು ಮೂರಲ್ಲ, ತುಂಬ ಸಾರಿ ಹೇಳಿ ಆಯಿತು, ಇದಕ್ಕೆ ಒಂದು ಪರಿಹಾರ ಮಾಡಿಕೊಡಿ ಅಂತ. ಇನ್ನೂ ನಮ್ಮ ಹತ್ರ ಆಗೋದಿಲ್ಲ. ಇನ್ನು ಗದ್ದೆ ಕೃಷಿ ಮಾಡೋದನ್ನೇ ನಿಲ್ಲಿಸ್ಬೇಕಾ ಅಂತ ನೋಡೋದು. ಆದರೆ ನಿಲ್ಲಿಸಲಿಕ್ಕೆ ನಮಗೆ ಮನಸ್ಸಿಲ್ಲ. ನಮ್ಮದು ಇದರಲ್ಲಿ ಎಷ್ಟಾಗ್ತದೆ ನಾವು ಇನ್ನೂ ಸಹ ಮಾಡ್ತೇವೆ. ಎರಡು ಮೂರು ಸಾರಿ ಆಯಿತು ಈ ಗದ್ದೆಗೆ. ಅಂದರೆ ಒಂದು ಒಂದು ಸಾರಿ ಇಲ್ಲಿಗೆ ಆಯಿತು, ಇನ್ನೊಂದು ಸಾರಿ ಅಲ್ಲಿಗೆ ಆಯಿತು. ಎಲ್ಲ ನಾವು ಕುಪ್ಪಿ ಚೂರು ಅಂತ ಹಿಡಿದು ಎಲ್ಲ ಇದರ ತೋಡಲ್ಲಿ ಬಂದದ್ದೆಲ್ಲ ಗದ್ದೆಯಲ್ಲಿತ್ತು. ಒಂದು ಸಾರಿ ನನ್ನ ಅಣ್ಣನಿಗೆ ಕಾಲಿಗೆ ಗದ್ದೆಯದ್ದು ಕೆಲಸ ಮಾಡುವಾಗ ಕಾಲಿಗೆಲ್ಲ ತಾಗಿತ್ತು. ಎರಡು ಮೂರು ಸಾರಿ ಅದಕ್ಕೆ ಸ್ಟಿಚ್ಚೆಲ್ಲ ಹಾಕಿಸಿದ್ದೇವೆ.
ಹೇಳಿ ನೀವು.
ಬಿಡ್ಬೇಕಲ್ಲ, ಮುಂಚಿನ ಮುಂಚೆ ಹೋಗ್ತಿತ್ತಲ್ಲ, ಮುಂಚಿನ ಮುಂಚೆ ಮಾಮೂಲು ನೀರು ಹೋಗ್ತಿತ್ತು, ಅಲ್ಲಿ ತನಕ ಹೋಗ್ತಿತ್ತು, ಯಾಕೆ ಬಿಡುವುದಿಲ್ಲ? ಅದನ್ನು ಅಧಿಕಾರಿಯವರು ಪರಿಶೀಲಿಸಿ ಅದನ್ನು ಎರಡು ಇವರಿಗೆ ಎಲ್ಲ ಹೇಳಿ ಅಲ್ಲಿ ತನಕ ಎಲ್ಲಿ ತನಕ ಹೋಗ್ತಿತ್ತೋ ಅಲ್ಲಿಗೆ ಕೊಂಡೋಗಿ ಬಿಡಬೇಕಂತ ನಾನು ಹೇಳುದು. ನಾನು ಪೇಪರ್ ಓದೋದನ್ನು ಅಧಿಕಾರಿಯ ಗಮನಕ್ಕೆ ತಂದು ಅವರು ಬಿಡುವುದಿಲ್ಲ, ಇವರು ಬಿಡುವುದಿಲ್ಲ ಅಂತ ಹೇಳ್ತಾ ಇದ್ದಾರೆ. ಅದಕ್ಕೆ ಯಾರು ಜವಾಬ್ದಾರಿ ಯಾರು? ಈಗ ರಸ್ತೆಗೆ ನೀರು ಹೋಗೋದನ್ನು ಅದನ್ನು ತಡಿಬೇಕು. ಮಾಮೂಲಿ ಎಲ್ಲಿ ಹೋಗ್ತಿದೆ ಅದನ್ನು ಅದನ್ನು ಅಲ್ಲಿಗೆ ಹಾಂ
ರಸ್ತೆಗೆ ಕೂಡ ಮಾಡಿ ಕೊಡ್ಬೋದು, ಏನಿಲ್ಲ. ಇಲ್ಲಿ ಸೀದಾ ಹೋದ್ರೆ ಸೀದಾ ಡೌನ್, ಆ ಕಡೆ ಏರಿಕೆ ಉಂಟಲ್ಲ, ಈ ಕಡೆ ಹೋದ್ರೆ ಸೀದಾ.
ಹಾಂ ಇದನ್ನು ಪುರಸಭೆಯವರು ತಕ್ಷಣವೇ ಸರಿ ಮಾಡಿ ಕೊಡಬೇಕಂತ ನಾನು ಈಗ ಹೇಳಿಕೊಳ್ತಿದ್ದೇನೆ. ಇದನ್ನು ಎಲ್ಲಿ ಮಾಮೂಲು ನೀರು ಹೋಗ್ತದೆ ಅಲ್ಲಿಗೆ ಕೊಂಡೋಗಿ ಬಿಟ್ಟು ಬಿಡಬೇಕಂತ ನಾನು ನನ್ನ ಮಾತು.